ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪಾ ಅಂತಂದರೆ, ಹೊಸ ರೇಷನ್ ಕಾರ್ಡಿಗೆ ನೋಡ್ಬೋದು ನೀವು, ಈಗಾಗಲೇ ಅರ್ಜಿ ಕೂಡ ಪ್ರಾರಂಭ ಆಗಿದೆ. ಆದರೆ ನೋಡ್ಬೋದು ನೀವು ಏನಪ್ಪಾ ಅಂತಂದರೆ, ರೇಷನ್ ಕಾರ್ಡ್ನಲ್ಲಿ APL ಮತ್ತು BPL ration card ಏನಪ್ಪಾ ಅಂತಂದರೆ ಆನ್ಲೈನ್ ಮೂಲಕ ನಾವು ಇವಾಗ ಈಗಾಗಲೇ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಆದರೆ ಏನು ಅರ್ಜಿ ಸಲ್ಲಿಸುವಾಗ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಏನಪ್ಪಾ ಅಂತಂದರೆ server problem ಆಗಿ ಕೆಲವೊಂದಿಷ್ಟು ರೇಷನ್ ಕಾರ್ಡ್ ಅರ್ಜಿಗಳು ಸಲ್ಲಿಕೆ ಆಗ್ತಾ ಇಲ್ಲ. ಇದಕ್ಕೆ ಏನೆಲ್ಲ ಅಗತ್ಯ ದಾಖಲೆಗಳನ್ನ ಒದಗಿಸಬೇಕು ಮತ್ತು ಯಾವ ಸಂದರ್ಭದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು server problem ಆದರೆ ಏನಪ್ಪಾ ಅಂತಂದರೆ ನೀವು ಯಾವ ವಿಧಾನವನ್ನು ಅನುಸರಿಸಿ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಯಾರೆಲ್ಲ ಅರ್ಜಿ ಸಲ್ಲಿಸಬಹುದಪ್ಪ ಅಂತಂದರೆ ನೋಡ್ಬೋದು ನೀವು ಇಲ್ಲಿ ಕಾಯಂ ನೌಕರರು ಅಲ್ಲದೆ ಇರುವಂಥ ಏನಪ್ಪಾ ಅಂತಂದರೆ ಗ್ರಾಹಕರು ಏನಪ್ಪಾ ಅಂತಂದರೆ ಅರ್ಜಿಯನ್ನು ಸಲ್ಲಿಸಬಹುದು. ಏನು 1000 ಚದರ ಅಡಿಗಿಂತಲೇ ಏನಪ್ಪಾ ಅಂತಂದರೆ ಹೆಚ್ಚಿನ ಭೂಮಿ ಇತ್ತು ಅಂತಂದರೆ ಅಂಥವ್ರು ಅರ್ಜಿ ಸಲ್ಲಿಸೋಕೆ ಆಗೋಲ್ಲ. ಆಮೇಲೆ ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರು ಏನಾದರೂ ಇತ್ತು ಅಂತಂದರೆ ಅರ್ಜಿ ಸಲ್ಲಿಸೋಕೆ ಆಗೋದಿಲ್ಲ. ಆಮೇಲೆ ನಿಮ್ಮ ಒಂದು ವಾರ್ಷಿಕ ಆದಾಯ 1,20,000ಕ್ಕಿಂತ ಒಳಗಡೆ ಇರಬೇಕಾಗುತ್ತೆ, ಅಂಥವ್ರು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ನೋಡ್ಬೋದು ನೀವು ಇಲ್ಲಿ ನಾವು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಿದ ಒಂದು ವಿಡಿಯೋ ಕೂಡ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ನೀವು ಕೇಳ್ಬೋದು ಏನಪ್ಪಾ ಅಂತಂದರೆ ಫೇಕ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ ಹಾಗೆ ಅಂತ ಕೂಡ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಅಂತಿರ್ತಾರೆ. ಆ ಒಂದು ಉದ್ದೇಶಕ್ಕಾಗಿ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಏನಪ್ಪಾ ಅಂತಂದರೆ ನಾವು ಲೈವ್ ಆಗಿ ಕೂಡ ಇಲ್ಲಿ ತೋರಿಸ್ತಾ ಇದ್ದೀವಿ. ಇನ್ನು ಅರ್ಜಿ ಸಲ್ಲಿಸುವಾಗ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇದಾವೆ, ಅದಕ್ಕೆ ಏನೆಲ್ಲ ಪರಿಹಾರ ಅಂತ ನೋಡ್ತಾ ಹೋಗೋಣ ಬನ್ನಿ. ಇನ್ನು ಅರ್ಜಿಗಳನ್ನ ಸಲ್ಲಿಸುವಾಗ ಏನಪ್ಪಾ ಅಂತಂದರೆ ಕೆಲವೊಂದಿಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಅವು ಏನಂತ ನೋಡೋದಾದ್ರೆ, ಮೊದಲಿಗೆ ಬಯೋಮೆಟ್ರಿಕ್ not verified. Okay, ಅರ್ಜಿ ಸಲ್ಲಿಸುವಾಗ server problem ಇತ್ತು ಅಂತಂದರೆ ಬಯೋಮೆಟ್ರಿಕ್ not verified ಅಂತ ಬರುತ್ತೆ. ಆಮೇಲೆ ನಿಮ್ಮ ಒಂದು ಜಿಲ್ಲೆಗಳು ಏನಪ್ಪಾ ಅಂತಂದರೆ ಸೆಲೆಕ್ಟ್ ಆಗದೇ ಇರುವಂಥದ್ದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದರೆ ಸದಸ್ಯರನ್ನ ನೀವೇನಾದರೂ ಆ್ಯಡ್ ಮಾಡೋರಿದ್ರೆ ಅವು ಕೂಡ ಸರಿಯಾಗಿ ಆ್ಯಡ್ ಆಗ್ತಾ ಇಲ್ಲ. ಆಮೇಲೆ ಕೊನೆಯದಾಗಿ ಅಪ್ಲಿಕೇಶನ್ ಎಲ್ಲಾನು ಆಗತ್ತೆ, ನೆಕ್ಸ್ಟ್ ಬಂದ್ಬಿಟ್ಟು ಸಬ್ಮಿಟ್ ಮಾಡುವಾಗ ಮತ್ತೆ ಸರ್ವರ್ ಡೌನ್ ಆಗಿಬಿಡುತ್ತೆ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದರೆ ಎರರ್ ಅಂತ ಬರುತ್ತೆ, ಅಂದರೆ ರೂಟ್ ಎಲಿಮೆಂಟ್ ಮಿಸ್ಸಿಂಗ್ ಅಂತೇಳಿ ಬರುತ್ತೆ. ಹಾಗಾದರೆ ಇದಕ್ಕೆ ಏನೆಲ್ಲ ಪರಿಹಾರಗಳನ್ನ ಕಂಡುಕೊಂಡು ನೀವು ಅರ್ಜಿಗಳನ್ನ ಸಲ್ಲಿಸಬಹುದು ಅಂತ ತಿಳಿಸಿಕೊಡ್ತೀವಿ.
ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಏನಪ್ಪ ಅಂತಂದರೆ ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಬೇಕಾಗುತ್ತೆ. ವಿಸಿಟ್ ಮಾಡಬೇಕಾದ ಸ್ಥಳಗಳು ನೋಡೋದಾದರೆ ಗ್ರಾಮೀಣ ಕೇಂದ್ರ ಆಗಿರ್ಬೋದು, ಕರ್ನಾಟಕ ಒನ್ ಕೇಂದ್ರ ಆಗಿರ್ಬೋದು, ಆಮೇಲೆ ಬೆಂಗಳೂರು ಒನ್ ಕೇಂದ್ರ. ಇನ್ನು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಾಗ ಏನಪ್ಪ ಅಂತಂದರೆ CSC ಸೆಂಟರ್ಗಳಿಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ. ನಿಮಗೆ ಏನಪ್ಪ ಅಂತಂದರೆ ಮೊದಲಿಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ 6 ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ರ ಅಂತಂದರೆ ಅವರಿಗೆ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಹಾಗಾದ್ರೆ ಏನು ಮಾಡಬೇಕು ಅಂತಂದರೆ ನೀವು ಇವಾಗ ರೇಷನ್ ಕಾರ್ಡ್ಗೆ ನೀವು ಅಪ್ಲೈ ಮಾಡಬೇಕು ಅಂತಂದರೆ ಏನಪ್ಪ ಅಂತಂದರೆ ಸರ್ವರ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ. ಹಾಗಾಗಿ ನೀವು ನಿಮ್ಮ ಒಂದು ಸೈಬರ್ ಸೆಂಟರ್ಗಳಲ್ಲಿ ಮುಂಚಿತವಾಗಿ ಏನಪ್ಪ ಅಂತಂದರೆ ಕೊಡಬೇಕಾಗುತ್ತೆ. ಅಂದರೆ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟರೆ ಆಧಾರ್ ಕಾರ್ಡು ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ ಜನ್ಮ ದಾಖಲೆ, ಇಷ್ಟು ನೀವು ನಿಮ್ಮ ಒಂದು ಹತ್ತಿರದ ಏನು ಸೆಂಟರ್ಗಳಲ್ಲಿ ಕೊಟ್ಟು ಬಿಟ್ಟರೆ ಸೈಬರ್ಗಳಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ರೇಷನ್ ಕಾರ್ಡ್ ಸ್ಟಾರ್ಟ್ ಆದ ತಕ್ಷಣ ಸರ್ವರ್ ಇರಲಿಲ್ಲ ಅಂತಂದರೆ ಅವರು ನಿಮಗೆ ಕಾಲ್ ಮಾಡಿಬಿಟ್ಟು ಏನಪ್ಪ ಅಂತಂದರೆ ಆ ಅರ್ಜಿಗಳನ್ನ OTP ಮೂಲಕನೇ ಅರ್ಜಿಗಳನ್ನ ನಿಮಗೆ ಹಾಕಿ ಕೊಡ್ತಾರೆ ಅಂತ ಹೇಳ್ಬೋದು. ಓಕೆ, OTP ಮೂಲಕ ಅರ್ಜಿಗಳನ್ನ ಹಾಕಿ ಕೊಡ್ತಾರೆ. ಅವಾಗ ನೀವು ಈಸಿಯಾಗಿ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕೆಂತಂದರೆ ಎಲ್ಲ ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ಹಾಕಿರೋದ್ರಿಂದ ನಿಮಗೆ ಬೇಗನೆ ಅರ್ಥ ಆಗುತ್ತೆ. ಇನ್ನು ಸಮಯ ನೋಡೋದಾದರೆ ಬೆಳಿಗ್ಗೆ 11ರಿಂದ ಮಧ್ಯಾಹ್ನ ಮತ್ತು 1ರಿಂದ 2 ಗಂಟೆ, ಒಂದೊಂದು ಗಂಟೆಗಳ ಕಾಲ ಕಾಲಾವಕಾಶ ಇರುತ್ತೆ ತಿದ್ದುಪಡಿ ಅರ್ಜಿಗಾಗಿ. ಇನ್ನು ಹೊಸ ಅರ್ಜಿ ನೋಡೋದಾದರೆ ಮಧ್ಯಾಹ್ನ 1ರಿಂದ 2 ಗಂಟೆ ಅಥವಾ 2ರಿಂದ 3 ಗಂಟೆವರೆಗೆ ಕಾಲಾವಕಾಶ ಇದೆ. ಇನ್ನು ವಾರದಲ್ಲಿ 2 ದಿನ ಮಾತ್ರ ಅವಕಾಶ ಅಂತ ಹೇಳಿದ್ದಾರೆ. ಬಟ್ ಏನಪ್ಪಾ ಅಂತಂದರೆ ನಿಮಗೆ ವಾರದಲ್ಲಿ ವಾರ ಪೂರ್ತಿನೂ ಕೊಡ್ಬೋದು. ಅವಾಗ ನೀವು ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವ ಟೈಮಿನಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನೀವು ಪ್ರತಿ ಸಾರಿ ಏನಪ್ಪಾ ಅಂತಂದರೆ ನೀವು ಚೆಕ್ ಮಾಡ್ತಾ ಇರಬೇಕು ಆವಾಗ ಆವಾಗ ವೆಬ್ಸೈಟನ್ನು. ಆ ಒಂದು ವೆಬ್ಸೈಟ್ಗಳನ್ನ ನಾನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಕೂಡ ಚೆಕ್ ಮಾಡಬಹುದು. ಇದೇ ಏನಪ್ಪಾ ಅಂತಂದರೆ ಟೈಮಿಂಗ್, ಸರಿಯಾದ ಟೈಮಿಂಗ್ ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಒಂದು ವಾರದಿಂದ ನೋಡ್ತಾ ಇದ್ದೀವಿ, ಇದೇ ಟೈಮಿಂಗಿಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಮತ್ತು ತಿದ್ದುಪಡಿಯನ್ನು ಬಿಡ್ತಾ ಇದ್ದಾರೆ. ಅದಕ್ಕೆ ನಾನು ಹಾಕಿದ್ದೀನಿ, ನೀವು ಚೆಕ್ ಮಾಡ್ತಾ ಇರಬೇಕು ಅವಾಗವಾಗ. ಇನ್ನು ನಿಮಗೆ ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದರೆ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಏನಪ್ಪಾ ಅಂತಂದರೆ ವಾಟ್ಸ್ಯಾಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ, ಆಮೇಲೆ ಫೇಸ್ಬುಕ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ, ನೆಕ್ಸ್ಟ್ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಹಾಕಿದ್ದೀನಿ, ಹಾಗೆ ರೇಷನ್ ಕಾರ್ಡ್ಗಳ ಹೊಸ ಮತ್ತು ತಿದ್ದುಪಡಿಗಳ ಒಂದು ಲಿಂಕ್ಗಳನ್ನು ಕೂಡ ಹಾಕಿದ್ದೀನಿ. ನೀವು ಅಲ್ಲಿಂದನೂ ಕೂಡ ಮಾಹಿತಿನ ಪಡ್ಕೋಬೋದು. ನಾವು ಯಾವುದಾದ್ರೂ ಏನಪ್ಪ ಅಂತಂದರೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದರೆ ನಾವು ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ಆಮೇಲೆ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಅವಾಗ ಅವಾಗ ನೋಟಿಫೈ ಮಾಡ್ತಾ ಇರ್ತೀವಿ. ಅಲ್ಲಿಂದನೂ ಕೂಡ ನೀವು ಜಾಯಿನ್ ಆಗಿಬಿಟ್ಟು ನೀವು ಉಚಿತವಾಗಿ ಏನಪ್ಪ ಅಂತಂದರೆ ಮಾಹಿತಿಗಳನ್ನ ಪಡ್ಕೊಳ್ಬೋದು.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಏನಪ್ಪಾ ಅಂತಂದರೆ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಿ ಪರಿಹಾರನ ಕಂಡುಕೊಳ್ಬೋದು. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.